ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ಬೆಂಗಳೂರಿನಲ್ಲಿಂದು ನಡೆಯಿತು. ಈ ವೇಳೆ ಸಚಿವರು ಕಳೆದ ಎರಡೂವರೆ ವರ್ಷಗಳ ಅವಧಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ಆಗಿರುವ ಪ್ರಗತಿಯ ಅಂಕಿಅಂಶಗಳು ಹಾಗೂ ಮುಂದಿನ ದಿನಗಳಲ್ಲಿ ಆಗಬೇಕಿರುವ ಪ್ರಗತಿ ಕಾರ್ಯಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿದರು. ಬಳಿಕ ಕೃಷ್ಣ ಬೈರೇಗೌಡ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಎರಡು ವರ್ಷದ ಅವಧಿಯಲ್ಲಿ ಒಂದು ಲಕ್ಷದ ಇನ್ನೂರ ಇಪ್ಪತ್ತೈದು ಹಕ್ಕುಪತ್ರಗಳನ್ನು ರೈತರಿಗೆ ವಿತರಿಸಲಾಗಿದೆ. ಈ ಹಿಂದಿನ ಸರ್ಕಾರದ ಆಡಳಿತದಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ಮೂರರವರೆಗೆ ಸರಿಸುಮಾರು ಏಳು ವರ್ಷಗಳ ಅವಧಿಯಲ್ಲಿ ಕೇವಲ ಒಂದು ಲಕ್ಷದ ಎಂಟು ಸಾವಿರದ ನೂರ ಐವತ್ತೇಳು ಹಕ್ಕುಪತ್ರಗಳನ್ನಷ್ಟೇ ವಿತರಿಸಲಾಗಿತ್ತು. ಹಕ್ಕುಪತ್ರಗಳನ್ನು ಡಿಜಿಟಲ್ ರೂಪದಲ್ಲಿ ನೀಡಲಾಗುತ್ತಿದ್ದು, ಇ ಸ್ವತ್ತು ಮೂಲಕ ನೋಂದಣಿ ಹಾಗೂ ಪಂಚಾಯಿತಿಯಲ್ಲಿ ಮಂಜೂರಿದಾರರ ಹೆಸರಿಗೆ ಖಾತಾ ಮಾಡುವವರಿಗೆ ಟ್ರ್ಯಾಕಿಂಗ್ ವ್ಯವಸ್ಥೆ ಪರಿಚಯಿಸಲಾಗಿದೆ ಎಂದರು.
ಕನೆಕ್ಟ್ ಆದ್ರೆ ನೋನ್ ಸೋರ್ಸ್ ಇಂದಾನೆ ಬರಬೇಕು and there is no scope for ಆವಾಗ ಮ್ಯಾನಿಪುಲೇಷನ್ಗೆ ಸ್ಕೋಪ್ ಇರೋದಿಲ್ಲ. ಸೊ ಆವಾಗ ನಾನು ಏನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಭೂ ವಿವಾದದಿಂದ ಒಂದು ಭೂ ಗ್ಯಾರಂಟಿ ಕಡೆಗೆ ಸ್ಮಾಲ್ ಸ್ಟೆಪ್ಸ್ ಆದ್ರೂ ಕೂಡ ಎಲ್ಲ cumulatively it will be a major step in that direction.
ಸುದ್ದಿಗಾರರೊಂದಿಗೆ ಸಚಿವರು, ಬಗರ್ ಹುಕುಂ ಸೇರಿದಂತೆ ವಿವಿಧ ಯೋಜನೆಗಳಡಿ ಸರ್ಕಾರದಿಂದ ರೈತರಿಗೆ ಮಂಜೂರಾದ ಭೂಮಿಗೆ ಹಕ್ಕುಪತ್ರ ನೀಡುವ ನನ್ನ ಭೂಮಿ ದರಖಾಸ್ತು ಪೋಡಿ ಅಭಿಯಾನ ಆರಂಭಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ಮೂರರವರೆಗೆ ಕೇವಲ ಎಂಟು ಸಾವಿರದ ಐನೂರು ಪ್ರಕರಣಗಳನ್ನು ಇತ್ಯರ್ಥ ಮಾಡಲಾಗಿತ್ತು. ಈ ವರ್ಷದ ಜನವರಿಯಿಂದ ಇಲ್ಲಿಯವರೆಗೆ ಅಭಿಯಾನದಡಿ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ಆರುನೂರು ಮಂಜೂರಿದಾರರ ದರಖಾಸ್ತು ಪೋಡಿ ಅಳತೆಗೆ ಕೈಗೆತ್ತಿಕೊಂಡಿದ್ದೇವೆ. ಇದಕ್ಕೂ ಮೊದಲು ರೈತರು ಅರ್ಜಿ ಹಾಕಿ ಕಚೇರಿಗಳಿಗೆ ಅಲೆದಿರೋ ಕೆಲಸವಾಗುತ್ತಿರಲಿಲ್ಲ. ಆದರೆ ಈಗ ಯಾವುದೇ ಅರ್ಜಿಗೆ ಕಾಯದೆ ಕಂದಾಯ ಅಧಿಕಾರಿಗಳೇ ರೈತರ ಭೂಮಿಗೆ ಭೇಟಿ ಕೊಟ್ಟು ಪೋಡಿ ಮಾಡಿಕೊಡುವ ಕೆಲಸವಾಗುತ್ತಿದೆ ಎಂದು ಹೇಳಿದರು.
ನಾವು ಈಗ ಸರಳೀಕೃತ ಆನ್ಲೈನ್ ಪೋಡಿ ದುರಸ್ತು ದುರಸ್ತು ಪೋಡಿ ಅಭಿಯಾನವನ್ನ ಜನವರಿಯಿಂದ ಆರಂಭ ಮಾಡಿ ಇಲ್ಲಿಯವರೆಗೆ ಅಂದ್ರೆ ನವೆಂಬರ್ ಅಂತ್ಯದವರೆಗೆ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಆರುನೂರು ಮಂಜೂರಿದಾರರ ದರಖಾಸ್ತು ಪೋಡಿಯನ್ನ ನಾವು ಅಳತೆಗೆ ಕೈಗೆತ್ತಿಕೊಂಡಿದ್ದೇವೆ. ಈಗ ಹಿಂದೆ ಐದು ವರ್ಷದಲ್ಲಿ ಆಗಿದ್ದು ಎಂಟು ಸಾವಿರದ ಐನೂರು, ನಾವು ಜನವರಿಯಿಂದ ನವೆಂಬರ್ ಅಲ್ಲಿ ಅಳತೆಗೆ ತಗೊಂಡಿರೋದು ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಆರುನೂರು, ಅಂದ್ರೆ ಒಂದೂವರೆ ಲಕ್ಷ.